ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ತಿಪ್ಪೇಶ್ ಅವರು ನಮ್ಮ ಮನೆಗೆ ಎಲ್ಲರಿಗೂ ಇಷ್ಟ ಆಗುವಂಥ ಫೇಸ್ ಟೆಸ್ಟ್ ಕೇಕ್ ತಂದಿದ್ದರು. ಫುಲ್ ಎಂಜಾಯ್ ಮಾಡಿದ್ವಿ. ಈ ಕಡೆ ನೋಡಿ ಮಕ್ಕಳು ಹೆಂಗೆ ಸ್ಟಾರ್ಟ್ ಮಾಡಿದ್ದಾರೆ ಆಟ ಆಡೋದಕ್ಕೆ. ಕೇಕ್ ತಿಂದಿದ್ದೆ ತಡ ಅವ್ರು ಫುಲ್ ಎನರ್ಜಿ ಬಂದುಬಿಟ್ಟಿದೆ. ಏನೋ ಆಟ ಆಡ್ತಾ ಇದ್ದಾರೆ, ಯಾವ ರೀತಿ ಆಡ್ತಿದ್ದಾರೆ ನೋಡಿ.
నత్తప్ప బోలకి ఆ బోలకి బాలి క్యాచ్ వచ్చింది, క్యాచ్ పెట్టుకో, పట్టుక పట్టుకదాన్ని. టబ్బు పట్టుక టబ్బు.
ಇವ್ರ ಆಟ ನೋಡೋದಕ್ಕೆ ಒಂಥರ ಚೆಂದ ಇರುತ್ತೆ, ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರಲ್ವ. Hi friends, welcome to Hruthvi Kannada Vlogs. ನಾನು ಶೋಭಾ. ನಾನು ನಿಮಗೆ ಇವತ್ತು ಚಿಕನ್ ಬಿರಿಯಾನಿ ಯಾವ ರೀತಿ ಮಾಡಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ನಾನು ರಾತ್ರಿ ಡಿನ್ನರ್ಗೆ ಚಿಕನ್ ಬಿರಿಯಾನಿ ಮಾಡಿದ್ದೆ, green chicken biryani. ಅದು ಯಾವ ರೀತಿ ಮಾಡಿದೆ ಅಂತ ನೋಡೋಣ ಇವಾಗ. ಚಿಕನ್ ಬಿರಿಯಾನಿ ಮಾಡೋದಕ್ಕೆ ಏನೆಲ್ಲ ಬೇಕು ಅನ್ನೋದನ್ನು ನೋಡೋಣ. ಈಗ ಅರ್ಧ kg chicken ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಮತ್ತು ಇದೆಲ್ಲ ಒಗ್ಗರಣೆಗೆ ಸ್ಪೈಸಸ್ಸು: ಅನಾನಸ್ ಹೂವು, ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಜೀರಿಗೆ, ಒಂದು ಬಿರಿಯಾನಿ ಎಲೆ ತೊಗೊಂಡಿದ್ದೀನಿ. ಮತ್ತು ಇದು ಸಹ ಒಗ್ಗರಣೆಗೇ ಈರುಳ್ಳಿ, ಅರ್ಧ ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಪುದೀನನೂ ಇಟ್ಕೊಂಡಿದ್ದೀನಿ. ಒಂದು ಕಪ್ಪು ಅಕ್ಕಿನ ನಾನು ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ ಈ ಕಪ್ಪಲ್ಲಿ. ಮತ್ತು ಪುದೀನನೂ ಒಗ್ಗರಣೆಗೆ ತೊಗೊಂಡಿರೋದು. ಇವಾಗ ರುಬ್ಬೋದಕ್ಕೆ ಏನು ಬೇಕಂತ ನೋಡೋಣ. ಒಂದು ಬೌಲ್, ಚಿಕ್ಕ ಬೌಲಷ್ಟು ತೆಂಗಿನಕಾಯಿ ತುರಿ, ಧನಿಯಾ ಪುಡಿ, ಲವಂಗ ಮತ್ತು ಚಕ್ಕೆ. ಈ ಕಡೆ ಒಂದಿಷ್ಟು green chicken biryani ಮಾಡೋದ್ರಿಂದ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಶುಂಠಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು 8-10 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಒಂದು 8 ಎಸಳು ತೊಗೊಂಡಿದ್ದೀನಿ. ಮೊದಲಿಗೆ ನಾವಿವಾಗ ಜಾರಿಗೆ ರೆಡಿ ಹಾಕ್ಕೊಳ್ಳೋಣ. ತೆಂಗಿನಕಾಯಿ ತುರಿ ಮತ್ತು ನಾವು ಏನೆಲ್ಲ ತೊಗೊಂಡಿದ್ದೀವೋ ರುಬ್ಬೋದಕ್ಕೆ ಅದನ್ನೆಲ್ಲ ಹಾಕ್ಕೊಂಬಿಡೋಣ ಈಗಲೇ. ತುಂಬ ಚೆನ್ನಾಗಿರುತ್ತೆ, ಪಕ್ಕಾ ಲೋಕಲ್ ಸ್ಟೈಲ್ ಇದು. ನೀವೊಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇವಾಗೆಲ್ಲ ಹಾಕ್ಕೊಂಡು ರುಬ್ಕೊಂಬರೋಣ ನಾವು.
ನೋಡಿ, ನಾನು ಈ ರೀತಿಯಾಗಿ ಬ್ಲೈಂಡ್ ಮಾಡ್ಕೊಂಬಂದಿದ್ದೀನಿ. ಈ ಥರ ಜಾಸ್ತಿ ನುಣ್ಣಗೆ ಮಾಡಬಾರ್ದು, ಈ ರೀತಿ ಇದ್ದರೆ ಸಾಕು. ಇವಾಗ ಇದನ್ನು ಪಕ್ಕಕ್ಕಿಟ್ಟು ನಾವು ಸ್ಟವ್ ಹಚ್ಚೋಣ. ನಾನು ಕುಕ್ಕರಲ್ಲಿ ಮಾಡ್ತಿರೋದು. ಕುಕ್ಕರ್ ತೊಗೊಂಡಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಬಿರಿಯಾನಿ ಎಲೆ, ಸ್ಪೈಸಸ್ ನಾವೇನೇನು ತೊಗೊಂಡಿದ್ದೇವೋ ಎಲ್ಲ ಹಾಕ್ಕೊಳ್ಳೋಣ. ಅನಾನಸುವ, ಮರಾಠಿ ಮೊಗ್ಗು ಮತ್ತು ಜೀರಿಗೆ, ಲವಂಗ ಎಲ್ಲವನ್ನು ಹಾಕ್ಕೊಂಬಿಡೋಣ. ಸ್ವಲ್ಪ ಸಿಡಿದ ಮೇಲೆ ನಾವು ಇವಾಗ ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿಬಿಡೋಣ. ಟೊಮೊಟೊನೂ ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಒಂದು ಚಿಕ್ಕ ಸ್ಪೂನಲ್ಲಿ ಉಪ್ಪು ಹಾಕ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು. ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ ಆದಷ್ಟು. ಇವಾಗ ನಾವು ಇದಕ್ಕೆ ಪುದೀನಾನ ಆ್ಯಡ್ ಮಾಡೋಣ. ನೋಡಿ, ಇವಾಗ ಈ ರೀತಿಯಾಗಿ ಚೆನ್ನಾಗಿ ಕಲಸ್ಕೊಂಬಿಡೋಣ. ಎಲ್ಲ ಪುದೀನ ಎಲ್ಲ ನೀರಿನ ಅಂಶ ಎಲ್ಲ ಹೋಗಬೇಕು, ಚೆನ್ನಾಗಿ ಎಣ್ಣೆಯಲ್ಲೇ ಬೆರ್ತೋಗ್ಬೇಕು. ಆ ಥರ ಫ್ರೈ ಮಾಡಿ ನೋಡಿ ಈ ಥರ. ಇವಾಗ ನಾವು ಚೆನ್ನಾಗಿ ತೊಳೆದಿಟ್ಕೊಂಡಿರೋ ಅಂಥ ಚಿಕನನ್ನು ಹಾಕ್ಕೊಳ್ಳೋಣ. ನಾನಿಲ್ಲಿ ½ kg ಚಿಕನನ್ನು ಮಾಡ್ತಾಯಿರೋದು. ನೀವು ಕ್ವಾಂಟಿಟಿ ನೋಡ್ಕೊಂಬಿಟ್ಟು ಮಾಡ್ಕೊಳ್ಳಿ. ಇವಾಗ ನಾನು ಇದಕ್ಕೆ ಒಂದು 1/4 ಸ್ಪೂನ್ ಅರಿಶಿನ ಮತ್ತು ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಒಂದು ಸ್ವಲ್ಪ ಚಿಕನ್ ಹಾಕಿದ ಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನೋಡಿ, ಕಲ್ಲುಪ್ಪು ತೊಗೊಂಡಿದ್ದೀನಿ ನಾನು, ಒಂದು ಅರ್ಧ ಸ್ಪೂನ್ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಚಿಕನ್ ಸಹ ನೀರೆಲ್ಲ ಬಿಟ್ಟು ಈ ಥರ ಫ್ರೈ ಆಗಬೇಕು, ಆ ಥರ ಫ್ರೈ ಮಾಡಿ ನೋಡಿ. ಈ ಥರ ಆದಮೇಲೆ ನಾವು ಮಸಾಲೆನ ಆ್ಯಡ್ ಮಾಡಬೇಕು. ಇವಾಗ ನಾವು ಮಸಾಲೆನ ಹಾಕ್ಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಈ ರೀತಿಯಾಗಿ ಎಷ್ಟು ಘಮ ಘಮ ಅಂತಿದೆ, ಸೂಪರಾಗಿರುತ್ತೆ ಇದು ಚಿಕನ್ನು.
ನಾನು ಮಿಕ್ಸಿ ಜಾರನ್ನೇ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಅದರಲ್ಲಿ ಮಸಾಲೆ ಎಲ್ಲ ಇರುತ್ತಲ್ಲ, ಹಾಗಾಗಿ. ಇವಾಗ ನಾವು ತೊಳೆದಿರೋ ಅಂಥ ಅಕ್ಕಿನ ಆ್ಯಡ್ ಮಾಡೋಣ. ನೋಡಿ, ಈ ರೀತಿಯಾಗಿ ಇವಾಗ ಒಂದು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀರು ನಾನು ಒಂದು ಗ್ಲಾಸ್ ಅಕ್ಕಿ ತಗೊಂಡಿರೋದ್ರಿಂದ ಒಂದೇ ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಯಾಕಂದರೆ ಆವಾಗಲೇ ಸ್ವಲ್ಪ ನೀರು ಮಿಕ್ಸಿಗೆ ಹಾಕಿರ್ತೀವಿ ಮತ್ತು ಇದಕ್ಕೂ ಹಾಕಿರ್ತೀವಲ್ಲ, ಚಿಕನ್ನಲ್ಲಿ ನೀರು ಬಿಡುತ್ತೆ. ಹಾಗಾಗಿ ಟೊಮೊಟೊದು ಈರುಳ್ಳಿದೆಲ್ಲ ನೀರು ಬಿಟ್ಕೊಂಡಿರುತ್ತಲ್ಲ, ಹಾಗಾಗಿ ಸಾಕಾಗುತ್ತೆ. ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಬಾಸುಮತಿ ರೈಸ್ ನೆನೆಸಿರೋದ್ರಿಂದ ಅಷ್ಟೊಂದೇನು ಬೇಕಾಗಲ್ಲ. ಹಾಗಾಗಿ ಇವಾಗೊಂದಿದು 3 ವಿಷಲ್ ಹಾಕಲಿ. ಇವಾಗ ಇದು ಆಗಿದೆ. ಇವಾಗ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಬಂದಿದೆ ಅಂತ. ನೋಡಿ, ಈ ಥರ ಉದುರುದ್ರಾಗಿ ಇರುತ್ತೆ, ಎಳೆ ಎಳೆ ಆಗಿ ಕಾಣಿಸ್ತಿರುತ್ತೆ, ಸೂಪರಾಗಿರುತ್ತೆ ಇದು. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ. ಚಿಕನ್ ಬಿರಿಯಾನಿ ರೆಡಿ, ರಾಯ್ತದ ಜೊತೆ ಸೂಪರಾಗಿರುತ್ತೆ. ರಾತ್ರಿ ಡಿನ್ನರ್ಗೆ ಚೆನ್ನಾಗಿರುತ್ತೆ. ಟೇಸ್ಟ್ ಮಾಡ್ತೀನಿ, ಒಳ್ಳೆ ಸ್ಮೆಲ್ ಬರ್ತಾ ಇದೆ. ವಾವ್, ಸೂಪರಾಗಿರುತ್ತೆ.
ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಯಾವ ರೀತಿ ಚಿಕನ್ ಬಿರಿಯಾನಿ ಮಾಡಿದೆ ಅಂತ. ನಿಮಗೂ ಇಷ್ಟ ಆದರೆ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.